ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪ್ರೀತಿಯ ಬಗ್ಗೆ ಅಂತಿಮ ನಿರ್ಧಾರ ಏನು ಮಾಡ್ಕೋಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ನಿಮ್ಮ ಪರ್ಸನ್ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮ್ಮ ಆಯ್ಕೆಗಳನ್ನು ಮಾಡ್ಕೊಳ್ಳಿ. ಸೊ ಆಯ್ಕೆಗಳು ಡಿಸ್ಪ್ಲೇ ಆಗ್ತಾ ಇದೆ. ಸೊ ಅಲ್ಲಿ pile number one, pile number two ಅಂತ ಮೆನ್ಷನ್ ಮಾಡಿರ್ತೀನಿ. ನಂಬರನ್ನು ನೋಡಿ ಮತ್ತು ಇಮೇಜನ್ನು ನೋಡಿ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಇಮೇಜ್ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ ಅಂತಿಮ ನಿರ್ಧಾರವನ್ನ ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ತಗೋಬಹುದಾಗಿರುತ್ತೆ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ನೀವು ಯಾವಾಗ ಈ ವಿಡಿಯೋನ ಫಸ್ಟ್ ಟೈಮ್ ಕ್ಲಿಕ್ ಮಾಡಿ ನೋಡ್ತೀರೋ ಆಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಯಾವ ರೀತಿಯ ಕಾರ್ಡ್ಸ್ಗಳು ಬಂದಿದೆ, ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಅಂತಿಮ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಅವರ ಡಿಸಿಷನ್ಸ್ ಏನಿದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೊಳ್ಳೋದಾದ್ರೆ ನಿಮ್ಗೆ ಬಂದಿರುವಂತಹದ್ದು ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ. ಸೊ ಅವರು ಆಯ್ಕೆಗಳನ್ನ ಮಾಡೋದಕ್ಕೆ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಯಾವುದು ಸರಿ, ಯಾವುದು ತಪ್ಪು, ನಾನು ಏನನ್ನ ಮಾಡಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮುಂದಕ್ಕೆ ಹೋಗ್ಬೋದು, ಅಂದ್ರೆ ಪಾಸಿಟಿವ್ ಮೂವ್ಗಳನ್ನ ತಗೋಬಹುದು ಅನ್ನೋದ್ರ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು. ಮತ್ತೆ ಕಾಷನ್ಸ್ ಅನ್ನ ತಗೋತಾ ಇದ್ದಾರೆ, ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಸದ್ಯಕ್ಕೆ ಮಾಡ್ತಾ ಇರುವಂತಹದ್ದು. ಅದೇ ನಿರ್ಧಾರವನ್ನ ಮಾಡೋಣ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿದ್ದಾರೆ. ಮತ್ತೆ ಇನ್ನೊಂದು, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಒಂದು ಈಕ್ವಲ್ ಆಗಿರ್ಬೇಕು, ಅಂದ್ರೆ ಬ್ಯಾಲೆನ್ಸಿಂಗ್ ಆದಂತಹ ರೀತಿಯಲ್ಲಿ ನಾವು ಮೂಮೆಂಟ್ಸ್ ಗಳನ್ನ ತಗೋಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಿರ್ಧಾರ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹದ್ದು ಅಥವಾ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ವಿಚಾರದಲ್ಲಿಯೂ ನಾನು ಸಪೋರ್ಟಿವ್ ಆಗಿರ್ಬೇಕು, ಯಾರು ಮೇಲಲ್ಲ ಯಾರು ಕೀಳಲ್ಲ, ಮತ್ತೆ ಈಗೋ ಕ್ಲಾಶಸ್ಗಳನ್ನ ಮಾಡ್ಕೋಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೋಬಾರ್ದು, ಮಿಸ್ಕಮ್ಯುನಿಕೇಶನ್ಸ್ಗಳನ್ನ ಮಾಡ್ಕೋಬಾರ್ದು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಯಾಕೆ ಅನ್ನೋದಾದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಸರಿಯಾಗೇ ಇದೆ, ಯಾವುದೇ ರೀತಿಯ ಕೊರತೆಗಳು ಇಲ್ಲ.
ಆದ್ರೆ ನಾನು ಕರೆಕ್ಟ್ ಆದಂತಹ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ನಾನು ನನ್ನ ಪ್ರೀತಿಯನ್ನ ಉಳಿಸ್ಕೋಬಹುದು ಅಥವಾ ಅದನ್ನ ಬೆಳೆಸಬಹುದು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ ಮತ್ತೆ ತುಂಬಾ ಪ್ರಾಕ್ಟಿಕಲ್ ಆದಂತಹ ರೀತಿಯಲ್ಲಿ ಕೂಡ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಸ್ಲೋ ಸ್ಟಡೀಸ್ಗಳ ಬಗ್ಗೆ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದೆ. ಯಾಕಂದ್ರೆ ಆಯ್ಕೆಗಳು ಬೇಕಾದಷ್ಟು ಇದ್ರೂ ನಾನು ಮಾಡುವಂತಹ ಆಯ್ಕೆ ಎಂತಹದ್ದು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ಬೇಕಾಗತ್ತೆ. ನನ್ನಲ್ಲಿ ಎಷ್ಟೇ ಆಪ್ಷನ್ಸ್ಗಳಿದ್ರು ಹಾಗ್ ಮಾಡ್ಬೋದು, ಹೀಗ್ ಮಾಡ್ಬೋದು, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪಾಸಿಟಿವ್ ಮೂವ್ಗಳನ್ನ ತಗೋಬಹುದು ಅನ್ನುವಂತಹ ಆಲೋಚನೆಗಳನ್ನ ಮಾಡಿದ್ರು ಕೂಡ ಅದರಲ್ಲೂ ಕೂಡ ನನ್ನ ವ್ಯಕ್ತಿಗೆ ಯಾವುದೇ ರೀತಿಯ ನೋವುಗಳಾಗ್ಲಿ, ಅಸಮಾಧಾನಗಳಾಗ್ಲಿ ಅಥವಾ ಕಸಿವಿಸಿಗಳಾಗ್ಲಿ ಆಗ್ಬಾರ್ದು ಅನ್ನುವಂತಹ ರೀತಿಯಲ್ಲಿಯೂ ಕೂಡ ಆಲೋಚನೆಗಳನ್ನ ಮಾಡ್ತಾರೆ. ಯಾಕಂದ್ರೆ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಸಿಟಿವ್ ಆದಂತಹ ರೀತಿಯ ಕೆಲವೊಂದು ಮೂಮೆಂಟ್ಸ್ ಗಳನ್ನ ತಗೊಳ್ಳೋದು ಕಷ್ಟ ಏನಾಗೋದಿಲ್ಲ. ಆದ್ರೆ ಕೆಲವೊಂದು ಡಿಸಿಷನ್ಸ್ ಅನ್ನ ತಗೊಳ್ಳುವಾಗ ಇಬ್ಬರಿಗೂ ಕೂಡ ಯಾವುದೇ ರೀತಿಯ ಬೇಜಾರುಗಳಾಗದ ರೀತಿಯಲ್ಲಿ ಡಿಸಿಷನ್ಸ್ ಅನ್ನ ತಗೊಳ್ಳೋದು ಅದು ಕಷ್ಟ ಆಗಿರತ್ತೆ. ಅಂತಹ ಕೆಲವು ಆಲೋಚನೆಗಳನ್ನ ಮಾಡ್ತಾ ಇರುವಂತದ್ದು. ನಾನು ಏನೇ ಪಾಸಿಟಿವ್ ಆದಂತಹ ರೀತಿಯ ಮೂವ್ಗಳನ್ನ ತಗೊಂಡ್ರು ನನ್ನ ವ್ಯಕ್ತಿಗೂ ಕೂಡ ಅದು ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಅವರಿಗೂ ಯಾವುದೇ ರೀತಿಯ ಕಷ್ಟಗಳಾಗಬಾರ್ದು, ಮತ್ತೆ ನಾನು ತಗೊಳ್ಳುವಂತಹ ಡಿಸಿಷನ್ಸ್ ಅವರಿಗೆ ಇಷ್ಟ ಆಗ್ಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿ ತುಂಬಾ ಪ್ರಾಕ್ಟಿಕಲ್ ಆಗಿ ಇರೋದ್ರ ಜೊತೆಗೆ ತುಂಬಾ ಕಾನ್ಫಿಡೆಂಟ್ ಆದಂತಹ ರೀತಿಯ ಮೂವ್ಗಳನ್ನ ತಗೋಬೇಕಾಗತ್ತೆ, ಮತ್ತೆ ಸ್ಲೋ ಸ್ಟಡಿಗಳನ್ನ ಮಾಡ್ಬೇಕಾಗತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತದ್ದು. ಕೆಲವೊಬ್ಬರಿಗೆ ಮಾತ್ರ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಪಿಂಕ್ ಕಲರ್ ಹಾರ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರೋ, ಕೆಲವೊಬ್ಬರಿಗೆ ಮ್ಯಾರೇಜ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಒಂದು ಕಮಿಟ್ಮೆಂಟ್ ಅನ್ನ ಕೊಡೋಣ, ಕರೆಕ್ಟ್ ಆಗಿ ನಾನು ಆಲೋಚನೆ ಮಾಡಿ ಅವರ ಜೊತೆ ಅಂದ್ರೆ ನಿಮ್ಮ ಜೊತೆಯಲ್ಲಿಯೂ ಕೂಡ ಮಾತಾಡಿ ಒಂದು ಕಮಿಟ್ ಅನ್ನ ಕೊಡೋಣ ಅನ್ನುವಂತಹ ರೀತಿಯ ಪಾಸಿಟಿವ್ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲಿಯೂ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿ ನೆಗೆಟಿವ್ ಆದಂತಹ ಆಲೋಚನೆಗಳನ್ನ ಮಾಡಿರುವಂತಹದ್ದು ಕಾರ್ಡ್ಸ್ನಲ್ಲಿ ರೆಪ್ರೆಸೆಂಟ್ ಆಗಿಲ್ಲ. ಅವರ ಜೀವನದಲ್ಲಿ ಆಪ್ಷನ್ಸ್ಗಳು ಇದ್ರೂ ಕೂಡ ನೀವು ಪ್ರಮುಖವಾದಂತಹ ಆ ವ್ಯಕ್ತಿ, ನನ್ನ ಜೀವನದಲ್ಲಿ ಈ ವ್ಯಕ್ತಿ ಅತ್ಯಂತ ಮುಖ್ಯ ಅನ್ನುವಂತಹ ರೀತಿಯಲ್ಲಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಬೇರೆ ಯಾವುದೇ ಅವರ ಲೈಫಿನಲ್ಲಿ ಆಪ್ಷನ್ಸ್ಗಳು ಬಂದ್ರೂ ಕೂಡ ಅದು ಬೇಡ ಅನ್ನುವಂತಹ ಡಿಸಿಷನ್ಸ್ ಅನ್ನ ಮಾಡಬೇಕು ಅನ್ನುವಂತಹ ಅಂತಿಮ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವ್ರು ಯಾರು ಎದುರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಸಿಗುವಂತಹ ಸಾಧ್ಯತೆಗಳಿದೆ, ಕೆಲವೊಬ್ಬರಿಗೆ ಪ್ರೀತಿಯ ಪಾಸಿಟಿವ್ ಮೂವ್ಗಳಾಗುವಂತಹ ಸಾಧ್ಯತೆಗಳಿದೆ. ಎಲ್ಲಿಯೂ ಕೂಡ ನಿಮ್ಮ ಪರ್ಸನ್ ನೆಗೆಟಿವ್ ಆಲೋಚನೆಗಳನ್ನ ಮಾಡಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿರ್ಧಾರವೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ನಿಮಗೆ ಸಮಾಧಾನ ಆಗುವಂತಹ ರೀತಿಯಲ್ಲಿ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number two.
Okay, so pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ ಅಂತಿಮ ನಿರ್ಧಾರವನ್ನ ಯಾವ್ದು ಮಾಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದಾದ್ರೆ, ರೆಸ್ಪಾನ್ಸಿಬಲ್ ಅನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಮತ್ತೆ ಪ್ರೀತಿ ವಿಚಾರದಲ್ಲಿ ಜಯವನ್ನ ಸಾಧಿಸ್ಬೇಕು, ಅಂದ್ರೆ ಸಕ್ಸಸ್ ಆಗ್ಬೇಕು. ಒಂದು ಸ್ಟೇಬಲ್ ಆದಂತಹ ಪ್ರೀತಿ ನಮ್ಮದಾಗಿರುವಾಗ ಅದರಲ್ಲಿ ಒಂದು ಸಕ್ಸಸ್ ಅನ್ನೋದು ಇರಬೇಕು, ಅದರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟೀಸ್ ಅನ್ನ ನಾವು ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಆ ಆಲೋಚನೆಗಳಲ್ಲಿ ಓವರ್ ಬರ್ಡನ್ ಆಗ್ತಾ ಇರುವಂತಹದ್ದು ಅಥವಾ ಸ್ಟ್ರೆಸ್ ಅನ್ನ ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾತಕ್ಕೆ ಓವರ್ ಬರ್ಡನ್ ಆಗಬಾರ್ದು ಅಥವಾ ಸ್ಟ್ರೆಸ್ ಬರ್ಡನ್ ಮಾಡ್ಕೊಂಡು ಅಥವಾ ಸ್ಟ್ರೆಸ್ಗಳನ್ನ ಮಾಡ್ಕೊಂಡು ಅವರು ಆ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಾದ್ರೆ, ಕೆಲವೊಂದು ಅಡ್ವೆಂಚರಸ್ ಆದಂತಹ ರೀತಿಯ ಒಂದು ಚಾರ್ಮಿಂಗ್ ಆದಂತಹ ರೀತಿಯ ಪ್ರೀತಿಯನ್ನ ನಾನು ಉಳಿಸ್ಕೊಬೇಕಲ್ವಾ, ಅದನ್ನ ಕಳ್ಕೋಬಾರ್ದಲ್ವಾ, ಅದರಲ್ಲಿ ನಾನು ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ ಅನ್ನ ಮಾಡ್ಬೇಕು, ಏನನ್ನ ಮಾಡಿದ್ರೆ ನನ್ನ ಪ್ರೀತಿಯ ವ್ಯಕ್ತಿಗೆ ಅತಿ ಹೆಚ್ಚು ಸಂತೋಷ ಆಗುವಂತ ಸಾಧ್ಯತೆಗಳು ಇದೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತಾರೆ. ರೆಸ್ಪಾನ್ಸಿಬಿಲಿಟೀಸ್ಗಳ ಜೊತೆಗೆ ಖುಷಿಯಾಗಿ ನೋಡ್ಕೊಳ್ಳೋದು ಕೂಡ ನನ್ನ ಕರ್ತವ್ಯ ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕಮಿಟ್ಮೆಂಟ್ಗಳ ವಿಚಾರಗಳಿಗೆ ಬಂದಾಗ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೆಲವೊಬ್ಬರಿಗೆ ಅಂದ್ರೆ ಕಮಿಟ್ ಕಮಿಟ್ ಆದ್ರೆ ಬೇರೆ ಯಾರ ಬಗ್ಗೆಯೂ ಕೂಡ ನಾನು ಗಮನಿಸಬಾರ್ದು, ನನ್ನ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದಂತಹ ಆಲೋಚನೆಗಳನ್ನ ನಾನು ಮಾಡ್ಬೇಕು. ಅವ್ರಿಗೆ ಏನು ಸರಿ, ಯಾವುದು ಇಷ್ಟ, ಯಾವುದು ಯಾವ ಮೂಮೆಂಟ್ ಅನ್ನ ತಗೊಂಡ್ರೆ ಅವರು ಖುಷಿಯಾಗಿರ್ತಾರೆ, ಈ ತರಹದ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಮೂವನ್ನ ತಗೊಳ್ಳುವಾಗ ಪಾಸಿಟಿವ್ ಅಂತ ಮೂವಿನ ಜೊತೆಗೆ ಖುಷಿಯಾಗಿ ಇಟ್ಕೋಬೇಕು ಅನ್ನುವಂಥದ್ದು, ಸಮಾಧಾನ, ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಈ ಪ್ರೀತಿಯಲ್ಲಿ ಇರಬೇಕು. ಅಂತ ಅಂತಹ ರೀತಿಯಲ್ಲಿ ನಾನು ರೆಸ್ಪಾನ್ಸಿಬಿಲಿಟೀಸ್ ಅನ್ನ ನಾನು ತಗೊಂಡು ಮುಂದಕ್ಕೆ ಹೋಗ್ಬೇಕು ಅಂತ. ಯಾಕಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ ಆಲೋಚನೆ, ಎಲ್ಲ ಆಲೋಚನೆಗಳಿರ್ಬೋದು, ಎಲ್ಲ ಕಷ್ಟಗಳಿರ್ಬೋದು, ಎಲ್ಲ ಅರೇಂಜ್ಮೆಂಟ್ಗಳಿರ್ಬೋದು, ಅಡ್ವೆಂಚರಸ್ ಬಗ್ಗೆ ಇರ್ಬೋದು, ಅಥವಾ ಚಾರ್ಮಿಂಗ್ ಆದಂತಹ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಯಲ್ಲಿ ಇರಬಹುದು, ಎಲ್ಲವೂ ಕೂಡ ಆಲೋಚನೆ ಮಾಡುವಂತಹದ್ದು, ಅದನ್ನ ಆ ಸರಿಯಾದ ರೀತಿಯಲ್ಲಿ ಅರೇಂಜ್ ಮಾಡುವಂತಹದ್ದು, ಮತ್ತೆ ಅದನ್ನ ಎಕ್ಸಿಕ್ಯೂಟ್ ಮಾಡುವಂತಹ ರೀತಿ ಇರ್ಬೋದು, ಎಲ್ಲವೂ ಕೂಡ ಅವರದ್ದೇ ಆದಂತಹ ಆಲೋಚನೆಗಳಲ್ಲಿ ಇರುತ್ತೆ. ಅಂದ್ರೆ ಅವರಿಗಿಷ್ಟ ಬಂದ ಹಾಗೆ ಮಾಡ್ತಾರಾ ಅಂದ್ರೆ ಅದು ನಿಮಗೂ ಕೂಡ ಇಷ್ಟ ಆಗುವಂತಹ ರೀತಿಯಲ್ಲಿಯೇ ನಾವು ಮೂಮೆಂಟ್ಸ್ ಗಳನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರೋದ್ರಿಂದ ಸೊ ಈ ವ್ಯಕ್ತಿ ತುಂಬಾ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮೂವ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಇನ್ನೊಂದು ಒಂದು ಪ್ಯಾಷನ್ ಆದಂತಹ ಪ್ರೀತಿಯ ಜೊತೆಗೆ ಒಂದು ಅಫೆಕ್ಷನೇಟ್ ಇರುತ್ತೆ, ಮತ್ತೆ ಒಂದು ಕಮಿಟ್ಮೆಂಟ್ ಕೂಡ ಇರುತ್ತೆ. ಯಾಕಂದ್ರೆ ಒಂದು ಕಮಿಟ್ ಆದ್ಮೇಲೆ ಮತ್ತೊಂದು ಕಮಿಟ್ಮೆಂಟಿನ ಕಡೆಗೆ ನಾನು ತಿರುಗಿ ನೋಡ್ಬೇಕು ಅನ್ನುವಂತಹ ಆ ರೀತಿಯ ಒಂದು ಸೆಕೆಂಡ್ ಥಾಟ್ ಅನ್ನೋದು ಅವರಲ್ಲಿ ಇರೋದಿಲ್ಲ. ಸೊ ಆಲೋಚನೆಗಳನ್ನ ಮಾಡುವಾಗ, ಕಮಿಟ್ ಅನ್ನ ಕೊಡುವಾಗ ಎಲ್ಲವೂ ಕೂಡ ಒಂದೇ ರೀತಿ ಇರುತ್ತೆ. ಕಮಿಟ್ ಅನ್ನ ಕೊಟ್ಟ ತದನಂತರದಲ್ಲಿಯೂ ಕೂಡ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಆಲೋಚನೆಯನ್ನ ಮಾಡ್ಬೇಕು, ಖುಷಿಯಾಗಿ ಇಟ್ಕೋಬೇಕು ಅನ್ನುವಂತಹ ಅಂತಿಮ ನಿರ್ಧಾರವನ್ನ ಮಾಡುವಂತಹ ಆಲೋಚನೆಗಳಲ್ಲಿ ಇದ್ದಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.